ಜೆಡಿಎಸ್ ನಾಯಕರಿಗೆ ಆಪರೇಷನ್ ಕಾಂಗ್ರೆಸ್ ಭೀತಿ ಈಗ ಶುರುವಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸ್, ಜೆಡಿಎಸ್ ನಾಯಕರಿಗೆ ಆಪರೇಷನ್ ಕಾಂಗ್ರೆಸ್ ಭೀತಿ ಕಂಡು ಬರ್ತಾ ಇದೆ. ಜೆಡಿಎಸ್ನ ಹಾಲಿ ಹಾಗೆ ಮಾಜಿ ಶಾಸಕರನ್ನ ಸೆಳೆಯಲು ಕೈಪಡೆ ಕಸರತ್ತನ್ನ ಪಡ್ತಾ ಇದೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಈಗಾಗಲೇ ಸಭೆಯನ್ನ ಕೂಡ ಕರೆದಿರುವಂತದ್ದು. ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು, ಕುಂದು ಕೊರತೆಯನ್ನ ಆಲಿಸಲು ಈ ಒಂದು ಸಭೆಯನ್ನ ಕರೆಯಲಾಗಿರುವಂತದ್ದು. ಇದರ ಜೊತೆಗೆ ನಿಖಿಲ್ಗೆ ಪಕ್ಷದ ಜವಾಬ್ದಾರಿಯನ್ನ ನೀಡುವ ಬಗ್ಗೆ ಚರ್ಚೆಯನ್ನ ಮಾಡಲಾಗುತ್ತೆ. ಶಾಸಕರು ಇನ್ನು ಮುಖಂಡರ ಅಭಿಪ್ರಾಯವನ್ನ ಎಚ್ ಡಿ ದೇವೇಗೌಡರು ಕೇಳಲಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಬಳಿಕ ನಿಖಿಲ್ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಅಂತಿಮ ತೀರ್ಮಾನವನ್ನ ಮಾಡಲಾಗುತ್ತೆ. ಎಸ್, ಸಭೆಯಲ್ಲಿ ಇನ್ನು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಭಾಗಿಯಾಗ್ಲ ಭಾಗಿಯಾಗಲಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಎಸ್, ಜೆಡಿಎಸ್ ನಾಯಕರಿಗೆ ಆಪರೇಷನ್ ಕಾಂಗ್ರೆಸ್ನ ಭೀತಿ ಈಗ ಶುರುವಾಗಿರುವಂತದ್ದು. ಜೆಡಿಎಸ್ನ ಹಾಲಿ ಹಾಗೆ ಮಾಜಿ ಶಾಸಕರನ್ನ ಸೆಳೆಯಲು ಕಾಂಗ್ರೆಸ್ ಪಡೆ ಕಸರತ್ತನ್ನ ಪಡ್ತಾ ಇದೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಈಗ ದೇವೇಗೌಡರು ಸಭೆಯನ್ನ ಕರೆದಿರುವಂತದ್ದು. ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು, ಕುಂದು ಕೊರತೆಯನ್ನ ಆಲಿಸಲು ಈ ಒಂದು ಸಭೆಯನ್ನ ಕರೆಯಲಾಗ್ತಾ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಇದ್ರ ಜೊತೆಗೆ ನಿಖಿಲ್ಗೆ ಪಕ್ಷದ ಜವಾಬ್ದಾರಿಯನ್ನ ಏನು ನೀಡುವ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಲಾಗುತ್ತೆ. ಇನ್ನು ಶಾಸಕರು ಹಾಗೆ ಮುಖಂಡರ ಅಭಿಪ್ರಾಯವನ್ನ ಎಚ್ ಡಿ ದೇವೇಗೌಡರು ಕೇಳಲಿದ್ದಾರೆ. ಬಳಿಕ ನಿಖಿಲ್ನ ಏನು ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಅಂತಿಮ ತೀರ್ಮಾನವನ್ನ ಮಾಡಲಾಗುತ್ತೆ. ಸಭೆಯಲ್ಲಿ ಇನ್ನು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಭಾಗಿಯಾಗ್ಲಿದ್ದು ಭಾಗಿಯಾಗಲಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ಜೆಡಿಎಸ್ನ ನಾಯಕರಿಗೆ ಈಗ ಆಪರೇಷನ್ ಕಾಂಗ್ರೆಸ್ನ ಭೀತಿ ಶುರುವಾಗಿರುವಂತದ್ದು. ಜೆಡಿಎಸ್ನ ಹಾಲಿ ಹಾಗೆ ಮಾಜಿ ಶಾಸಕರನ್ನ ಸೆಳೆಯಲು ಕೈಪಡೆ ಕಸರತ್ತನ್ನ ಪಡ್ತಾ ಇದೆ. ಇನ್ನು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಸಭೆಯನ್ನ ಕರೆಯಲಾಗಿದೆ. ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಹಾಗೆ ಶಾಸಕರ ಕುಂದು ಕೊರತೆಗಳನ್ನ ಆಲಿಸಲು ಸಭೆಯನ್ನ ಕರೆಯಲಾಗ್ತಾ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಇದರ ಜೊತೆಗೆ ನಿಖಿಲ್ಗೆ ಪಕ್ಷದ ಜವಾಬ್ದಾರಿಯನ್ನ ನೀಡುವ ಬಗ್ಗೆ ಚರ್ಚೆಯನ್ನ ಮಾಡಲಾಗುತ್ತೆ. ಶಾಸಕರು ಹಾಗೆ ಮುಖಂಡರ ಅಭಿಪ್ರಾಯವನ್ನ ತಿಳಿದ ಏನು ತಿಳಿದ ಬಳಿಕ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪಕ್ಷದ ಜವಾಬ್ದಾರಿಯನ್ನ ನೀಡಬೇಕಾ ನೀಡಬಾರ್ದಾ ಎಂಬುದಾಗಿ ಒಂದು ಡಿಸಿಷನ್ ಅನ್ನ ಮಾಡಲಾಗುತ್ತೆ. ಇನ್ನು ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಅಂತಿಮ ತೀರ್ಮಾನವನ್ನ ಕೂಡ ತೆಗೆದುಕೊಳ್ಳಲಾಗುತ್ತೆ. ಸಭೆಯಲ್ಲಿ ಇನ್ನು ಕೇಂದ್ರ ಸಚಿವ ಎಚ್ ಡಿ ಕುಮಾರಿ ಕುಮಾರಸ್ವಾಮಿ ಅವರು ಕೂಡ ಭಾಗಿಯಾಗಲಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ನೇರವಾಗಿ ಮಾತಾಡಿದ್ದೀನಿ. ಪುಟ್ಟರಾಜು ಅವರು, ಸಾರಾ ಮಹೇಶ್ ಅವರು ಇಬ್ಬರು ಕೂಡ ನಮ್ಮ ಮನೆಗೆ ಬಂದಿದ್ರು. ನಮ್ಮ ಕೇಂದ್ರದ ಸಚಿವರು ಇಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ದಿಶಾ ಮೀಟಿಂಗ್ ಸಭೆಗೆ ಹೋಗ್ಬೇಕಾಗಿತ್ತು. ನಾನು ಅವತ್ತು ಮೈಕೈ ನೋವು ಬಂದು ಬೆಳಗ್ಗೆ ಹೇಳ್ಬೇಕಾಗಲಿಲ್ಲ, ದಿಶಾ ಮೀಟಿಂಗ್ ಸಭೆಗೆ ಹೋಗಲಿಲ್ಲ. ಪಕ್ಷದ ಸಭೆಗೆ ನಾನಿವಾಗ ಬರಲ್ಲ, ನಾನು ಪಕ್ಷದ ಸಂಘಟನೆಗೆ
ಸರ್, ಈಗ ಪಕ್ಷ ಸಂಘಟನೆ ವಿಚಾರವಾಗಿ ನಾಳೆ ರಾಜ್ಯಾಧ್ಯಕ್ಷರ ಸಭೆ ಕರೆಯಲಾಗಿದೆ.
ಆಯ್ಕೆ ಮಾಡೋ ಸಂಬಂಧವಾಗಿ
ನಾಳೆ ಜೆ ಪಿ ಭವನ ಸಭೆ ಇದೆ, ನೀವೇನಾದ್ರು ಹೋಗ್ತೀರಾ ಸರ್ ಅಂತ?
ನಾನು.
ಎಸ್, ಜೆಡಿಎಸ್ ನಾಯಕರಿಗೆ ಆಪರೇಷನ್ ಕಾಂಗ್ರೆಸ್ನ ಭೀತಿ ಈಗ ಶುರುವಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡುತ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಇದು ನೋಡ್ತಾ ಇದ್ವಿ ಈಗ ಜೆಡಿಎಸ್ ನ ಹಾಲಿ ಹಾಗೆ ಮಾಜಿ ಶಾಸಕರನ್ನ ಸೆಳೆಯಲು ಕೈಪಡೆ ಕಸರತ್ತನ್ನ ನಡೆಸ್ತಾ ಇದೆ. ಅದರ ಬೆನ್ನಲ್ಲೇ ಈಗ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ದೇವೇಗೌಡರು ಸಭೆಯನ್ನ ಕೂಡ ಕರೆದಿರುವಂತದ್ದು. ಇದ್ರ ಬಗ್ಗೆ ಹೇಳೋದಾದ್ರೆ ಏನಿದೆ ಹೆಚ್ಚಿನ ಮಾಹಿತಿ?
ಈಗ ಆ, ತೆನೆಯಲ್ಲಿ ಒಂದು ರೀತಿಯಾದಂತಹ ಆಪರೇಷನ್ ಭೀತಿ ಎದುರಾಗಿರುವಂತದ್ದು. ಯಾಕೆ ಅಂದ್ರೆ ಆ ಕಾಂಗ್ರೆಸ್ ಈಗಾಗಲೇ ಸಾಕಷ್ಟು ಜೆಡಿಎಸ್ ಶಾಸಕರನ್ನಾಗಿರ್ಬೋದು, ಮತ್ತೆ ಆ ಅವರ ಕಾರ್ಯಕರ್ತರನ್ನಾಗಿರ್ಬೋದು, ಮತ್ತೆ ಆ ಏನು ಸ್ಥಳೀಯ ಮಟ್ಟದಲ್ಲಿ ಗೆದ್ದಂತಹ ವ್ಯಕ್ತಿಗಳನ್ನಾಗಿರ್ಬೋದು, ಈಗಾಗಲೇ ಆ ಆಪರೇಷನ್ ಕಮಲದ ಆಪರೇಷನ್ ಕೈ ಹಸ್ತದ ಮೂಲಕ ಒಂದು ರೀತಿಯಾಗಿ ಆ ತಂತ್ರಗಾರಿಕೆನ ಎಣೆದು ಆ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡಿರುವಂತದ್ದು ಎಲ್ಲರಿಗೂ ತಿಳಿದಿರುವಂತದ್ದೇ. ಈ ನಿಟ್ಟಿನಲ್ಲಿ ಈಗಾಗಲೇ ಅಲರ್ಟ್ ಆಗಿರುವಂತಹ ಆ ದೇವೇಗೌಡರು ಈಗ ಇಂದು ಅಂದ್ರೆ ಸಭೆಯನ್ನ ಕರೆದಿರುವಂತದ್ದು. ಸಭೆ ಕರೆಯುವಂತ ಮೂಲ ಉದ್ದೇಶ ಏನು ಅಂದ್ರೆ, ಮೊದಲನೆಯದಾಗಿ ಜಿಲ್ಲಾ ಮಟ್ಟದ ಅಂದ್ರೆ ಜೆಡಿಎಸ್ ಜಿಲ್ಲಾ ಮಟ್ಟದ ಅಧ್ಯಕ್ಷರನ್ನ ನೇಮಕ ಮಾಡುವ ನೇಮಕ ಮಾಡುವಂತ ಪ್ರಕ್ರಿಯೆ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಜೆಡಿಎಸ್ ಸದಸ್ಯರ ನೋಂದಣಿ ಕಾರ್ಯದ ಕುರಿತು ಒಂದಿಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಇಂದು ನಡೆಯುವಂತ ಸಭೆಯಲ್ಲಿ ಮುಖ್ಯವಾಗಿ ಈ ಎರಡರ ಎರಡರ ಬಗ್ಗೆ ಒಂದು ಚರ್ಚೆ ಆಗ್ತದೆ. ಯಾಕೆಂದ್ರೆ ರಾಜ್ಯ ಘಟಕದ ಅಧ್ಯಕ್ಷರ ನಂತರ ಅಂದ್ರೆ ಅದಕ್ಕೂ ಮುನ್ನ ರಾಜ್ಯ ಘಟಕದ ಅಧ್ಯಕ್ಷರ ಚುನಾವಣೆ ಏನಿದೆ ಅದಕ್ಕೂ ಮುನ್ನ ಇವರು ಜಿಲ್ಲಾ ಘಟಕದ ಅಧ್ಯಕ್ಷರನ್ನ ನೇಮಕ ನೇಮಕ ಮಾಡುವಂತ ಒಂದು ಪ್ರಕ್ರಿಯೆ ಪ್ರಕ್ರಿಯೆಗೆ ಈಗ ಸಭೆಯನ್ನ ಕರೆದಿರುವಂತದ್ದು. ಈ ನಿಟ್ಟಿನಲ್ಲಿ ಸರ್ವ ಸದಸ್ಯರ ಅಭಿಪ್ರಾಯವನ್ನು ಸಹ ಪಡೆಯಲಾಗ್ತದೆ. ಪಡೆದ ನಂತರವಷ್ಟೇ ಆ ಯಾರು ಜಿಲ್ಲಾಧ್ಯಕ್ಷರ ಒಂದು ಇದಕ್ಕೆ ಅಂದ್ರೆ ಜಿಲ್ಲಾಧ್ಯಕ್ಷರಾಗಿ ನೇಮಕ ಆಗ್ತಾರೆ ಅದನ್ನು ಸಹ ನೋಡ್ಬೇಕಾಗ್ತದೆ. ಜೊತೆಗೆ ಆ ಒಂದ್ ಕಡೆ ಈ ಎರಡು ವಿಚಾರದ ಬಗ್ಗೆ ಸಭೆಯಲ್ಲಿ ಚರ್ಚೆ ಆದ್ರೆ, ಇನ್ನೊಂದೆಡೆ ಆ ಏನು ಕಾಂಗ್ರೆಸ್ ನಾಯಕರಿಂದ ಒಂದ್ ರೀತಿಯಾಗಿ ಜೆಡಿಎಸ್ಗೆ ಆ ಜೆಡಿಎಸ್ ನಾಯಕ ಜೆಡಿಎಸ್ ಶಾಸಕರನ್ನ ಏನು ದಾಳ ಉಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು, ಅದ್ರ ಬಗ್ಗೆನೂ ಸಹ ಸಾಕಷ್ಟು ಚರ್ಚೆ ಮಾಡ್ತದೆ. ಆಂತರಿಕವಾಗಿ ಒಂದಿಷ್ಟು ಮತ್ತೆ ಅವರ ಗುಪ್ತಚರ ಮೂಲಗಳಿಂದನೂ ಸಹ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಂಡು ದೇವ ದೇವೇಗೌಡರಾಗಿರ್ಬೋದು ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಆಗಿರ್ಬೋದು, ಆ ಒಂದು ವಿಚಾರವನ್ನು ಸಹ ತುಂಬಾ ಗಂಭೀರವಾಗಿ ತೆಗೆದುಕೊಂಡು ಶಾಸಕರ ಜೊತೆಗೆ ಚರ್ಚೆಯನ್ನ ಮಾಡಲಿದ್ದಾರೆ. ಇದಕ್ಕೂ ಮುನ್ನ ಈಗ ಆ ಪಕ್ಷದ ಅಂದ್ರೆ ಈಗ ರಾಜ್ಯಾಧ್ಯಕ್ಷರ ಪಟ್ಟವನ್ನ ಯಾರಿಗೆ ಕೊಡಬೇಕು, ಜೆಡಿಎಸ್ ನ ರಾಜ್ಯಾಧ್ಯಕ್ಷರ ಪಟ್ಟವನ್ನ ಮುಖ್ಯವಾಗಿ ಯಾರಿಗೆ ಕೊಡ್ಬೇಕು ಅನ್ನೋ ಒಂದು ಪ್ರಶ್ನೆ ಎದ್ದಿರುವಂತದ್ದು. ಆದ್ರೆ ಪಕ್ಷದ ಆಂತರಿಕ ವಿಚಾರಗಳಲ್ಲಿ ಮತ್ತೆ ಪಕ್ಷದ ಆಂತರಿಕ ಸಮೀಕ್ಷೆಗಳ ಪ್ರಕಾರ ಬರ್ತಾ ಇರುವಂತದ್ದು ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು ಅನ್ನೋ ಒಂದು ಒಂದು ಕೂಗು ಎದ್ದಿರುವಂತದ್ದು. ಯಾಕೆಂದ್ರೆ ಒಂದ್ ಕಡೆ ದೇವೇಗೌಡರನ್ನ ಮಾಡ್ಬ ಜಿ ಟಿ ದೇವೇಗೌಡರನ್ನ ಮಾಡ್ಬೇಕು ಅಂತ ಇತ್ತು, ಆದ್ರೆ ಈಗಾಗ್ಲೇ ಅವರು ಕೋರ್ ಕಮಿಟಿ ಸಭೆಯಿಂದನೂ ಹೊರಗಿರೋದ್ರಿಂದ ಒಟ್ಟಾರೆ ಪಕ್ಷದ ಚಟುವಟಿಕೆ, ಪಕ್ಷದ ಸಭೆ ಸಮಾರಂಭ ಯಾವುದೇ ಇರ್ಲಿ ಎಲ್ಲಾ ಚಟುವಟಿಕೆಗಳಿಂದ ದೂರ ಉಳಿದಿರೋದ್ರಿಂದ ಜಿ ಟಿ ದೇವೇಗೌಡರಿಗೆ ಏನ್ ಜೆಡಿಎಸ್ ಪಕ್ಷ ಇದೆಯಲ್ಲ ಅದು ಮುಗಿದ ಅಧ್ಯಾಯ ಅಂತಾನೆ ಹೇಳಲಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಯುವಕರು ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಯುವಕರಿದ್ದಾರೆ, ಅವರಿಗೆ ಪಟ್ ಪಟ್ಟವನ್ನ ಕಟ್ಟಬೇಕು ಅನ್ನೋದಾದ್ರೆ ಒಂದ್ ಕಡೆ ಯುವಕರನ್ನು ಸೆಳೆದಂತೆ ಆಗ್ತದೆ, ಮತ್ತೆ ಜಿಲ್ಲಾ ಮಟ್ಟದ ಜಿಲ್ಲಾ ಮಟ್ಟದಲ್ಲಿ ಒಂದು ಜೆಡಿಎಸ್ ಪಕ್ಷವನ್ನ ಪ್ರಬಲ ಪ್ರಾಬಲ್ಯ ಹೆಚ್ಚಿಸ್ಕೊಳ್ಳ ಹೆಚ್ಚಿಸ್ಕೊಳ್ಳೋದಕ್ಕೂ ಸಹ ಆಗ್ತದೆ ಅಂತ ಒಂದು ರೀತಿಯಾಗಿ ಆ ಅಭಿಪ್ರಾಯ ಮೂಡಿರುವಂತದ್ದು. ಒಟ್ಟಾರೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಅಂದ್ರೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವಂತ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇರುವಂತದ್ದು. ಮತ್ತೆ ಪಕ್ಷದ ಕಾರ್ಯಕರ್ತರಾಗಿರ್ಬೋದು ಮತ್ತೆ ಶಾಸಕರಾಗಿರ್ಬೋದು, ಸರ್ವ ಸರ್ವ ಶಾಸಕರು ಮತ್ತೆ ಸರ್ವ ಏನು ಪಕ್ಷದ ನಾಯಕರಿದ್ದಾರೆ ಅವರೆಲ್ಲರೂ ಸಹ ಒಮ್ಮತದಿಂದ ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರನ್ನೇ ಸೂಚಿಸ್ತಾ ಇರುವಂತದ್ದು.
ಓಕೆ.
ಇದು ಒಂದ್ ಕಡೆ ಆದ್ರೆ, ಇಂದು ನಡೆಯುವಂತ ಒಂದು ಒಂದು ಸಭೆಯಲ್ಲಿ ಅಂದ್ರೆ ಸಂಕ್ರಾಂತಿಗೂ ಮುನ್ನ ಅಧ್ಯಕ್ಷರ ಏನು ಜಿಲ್ಲಾ ಮಟ್ಟದ ಅಧ್ಯಕ್ಷರ ಚುನಾವಣೆ ನಡಿಬೇಕಾಗ್ತದೆ, ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಮಾಡ್ತಾರೆ. ಈ ಚರ್ಚೆಯನ್ನ ಮಾಡಿದ ಬಳಿಕ ಒಂದ್ ರೀತಿಯಾಗಿ ಆ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾರೆ, ಮತ್ತೆ ಚುನಾವಣೆ ಸಂಕ್ರಾಂತಿಗೂ ಮುನ್ನ ಆಗ್ತದ ಅಥವಾ ಸಂಕ್ರಾಂತಿ ನಂತರ ಆಗ್ತದ ಅದನ್ನು ಸಹ ನೋಡ್ಬೇಕಾಗ್ತದೆ. ಅಂದ್ರೆ ಇಂದು ನಡೆಯುವ ಸಭೆಯಲ್ಲಿ ಎಲ್ಲ ತೀರ್ಮಾನ ಆಗ್ತದೆ. ಇನ್ನು ಒಂದ್ ಕಡೆ ಈ ಒಂದು ವಿಚಾರ ಆದ್ರೆ, ಇನ್ನೊಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಾನು ರಾಜ್ಯಾಧ್ಯಕ್ಷರ ಪಟ್ಟದ ಆ ಪಟ್ಟದ ರೇಸ್ ನಲ್ಲಿ ಇಲ್ಲ, ಆ ಪಕ್ಷ ಪಕ್ಷದ ಯಾರ ಬೇರೊಬ್ಬ ಅಂದ್ರೆ ಮುಖ್ಯ ವ್ಯಕ್ತಿಗೆ ನಾವು ಅದನ್ನ ಕೊಡ್ತೀವಿ ಅಂತನೂ ಸಹ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ರು. ಆದ್ರೆ ಅವ್ರು ಏನೇ ಹೇಳಿದ್ರು ಸಹ ಒಂದ್ ರೀತಿಯಾಗಿ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರನ್ನೇ ಈಗ ತೆಗೆದುಕೊಂಡಿರೋದ್ರಿಂದ ಒಂದ್ ರೀತಿಯಾಗಿ ಆ ಅವರ ಹೆಸರನ್ನೇ ಅಂತಿಮ ಮಾಡ್ಲಾಗ್ತದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಇನ್ನ ಆ ಪಕ್ಷದಲ್ಲಿ ಜಿ ಟಿ ದೇವೇಗೌಡ ಆಗಿರ್ಬೋದು, ಮತ್ತೆ ಒಂದ್ ರೀತಿಯಾಗಿ ಆಂತರಿಕ ಒಳ ಜಗಳ ಇದ್ದೇ ಇದ್ದಿದೆ. ಯಾಕಂದ್ರೆ ಮೊನ್ನೆನೂ ಸಹ ದಿಶಾ ಸಭೆಗೆ ಎಚ್ ಡಿ ಕುಮಾರಸ್ವಾಮಿ ಬಂದಂತ ಸಂದರ್ಭದಲ್ಲಿ ಜಿ ಟಿ ದೇವೇಗೌಡರು ಗೈರಾಗಿದ್ರು. ಗೈರಾಗಿ ಆ ತನ್ ತದನಂತರ ಮಾಧ್ಯಮಗಳಲ್ಲಿ ಹೇಳಿಕೆಗಳನ್ನ ಕೊಡ್ಬೇಕಾದ್ರೆ ಆ ನಮಗೆ ಪಕ್ಷದಿಂದ ಅಂದ್ರೆ ಪಕ್ಷದ ಸಭೆ ಸಮಾರಂಭ ಯಾವುದೇ ಇರಲಿ, ಪಕ್ಷದ ಚಟುವಟಿಕೆ ಆಗಿರ್ಲಿ, ಮತ್ತೆ ಪಕ್ಷವನ್ನ ಬಲಪಡಿಸುವಂತ ನಿಟ್ಟಿನಲ್ಲಿ ಯಾವುದಕ್ಕೂ ನಾನು ಮುಂದೆ ಮುಂದಾಗಲ್ಲ, ಪಕ್ಷದಿಂದ ದೂರ ಉಳಿದಿದ್ದೇನೆ ಅಂತನೂ ಸಹ ಹೇಳಿದ್ರು. ಈಗ ಅವರು ಸಹ ನಿಖಿಲ್ ಕುಮಾರಸ್ವಾಮಿ ಹೆಸರನ್ನೇ ಸಹ ಸೂಚಿಸಿರುವಂತದ್ದು ಈಗ. ಯಾಕೆಂದ್ರೆ ನಿಖಿಲ್ ಕುಮಾರಸ್ವಾಮಿ ಮತ್ತೆ ನನ್ನ ನನ್ನ ಮಗ ಹರೀಶ್ ಇಬ್ರು ಸಹ ಸ್ನೇಹಿತರು. ನನ್ನ ಮಗ ಹೇಳ್ತಾ ಇದ್ದ ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟವನ್ನ ಕೊಟ್ರೆ, ರಾಜ್ಯಾಧ್ಯಕ್ಷರ ಪಟ್ಟವನ್ನ ಕೊಟ್ರೆ ಒಳ್ಳೇದು ಅಂತಾನೆ ಹೇಳ್ತಾ ಇದ್ದ ಅನ್ನೋ ಒಂದು ನಿಟ್ಟಿನಲ್ಲಿ ಆ ಜಿ ಟಿ ದೇವೇಗೌಡರ ತಮ್ಮ ಮನಸ್ಸಲ್ಲಿದ್ದಂತಹ ಮಾತನ್ನು ಸಹ ಮಾಧ್ಯಮಗಳ ಮುಂದೆ ಹೇಳಿರುವಂತದ್ದು. ಒಟ್ಟಾರೆ ನಿಖಿಲ್ ಕುಮಾರಸ್ವಾಮಿನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ. ಮತ್ತೆ ಜಿಲ್ಲಾ ಮಟ್ಟದ ಏನು ಆ ಅಧ್ಯಕ್ಷರ ಚುನಾವಣೆ ಇದೆ, ಅದು ಸಂಕ್ರಾಂತಿಗೆ ಮುನ್ನ ನಡೆಯುವಂತ ಸಾಧ್ಯತೆ ಇದೆ. ಮತ್ತೆ ಪಕ್ಷದ ಜೆಡಿಎಸ್ ಸದಸ್ಯರ ಅಭಿಯ ಸದಸ್ಯರ ನೋಂದಣಿ ಅಭಿಯ ಕಾರ್ಯಾಗಾರ ಏನಿದೆ ಅದನ್ನು ಸಹ ಮಾಡುವಂತ ಒಟ್ಟಾರೆ ಮೂರು ವಿಚಾರಗಳನ್ನ ಇಟ್ಕೊಂಡು ಇಂದಿನ ಸಭೆ ಹೈ ವೋಲ್ಟೇಜ್ ಆಗಿ ಕಾಣಿಸಿರುವಂತದ್ದು. ಅಮಿತ್
ಎಸ್, ಈಗ ನರಸಿಂಹಮೂರ್ತಿ, ಏನು ಒಂದ್ ಕಡೆ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಕುಟುಂಬ ರಾಜಕಾರಣ ಜೆಡಿಎಸ್ ಅಲ್ಲ ಆಗ್ತಾ ಇದೆ ಎಂಬ ಒಂದು ಕೂಗು ಕೂಡ ಕೇಳಿ ಬರ್ತಾ ಇತ್ತು. ಈಗ ಅದರ ಜೊತೆಗೆ ಮತ್ತೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕುಮಾರ ಏನು ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಿಲ್ಸಿದ್ರೆ ಕೆಲವು ಶಾಸಕರಲ್ಲಿ ಏನಾದ್ರೂ ಅಸಮಾಧಾನ ವ್ಯಕ್ತವಾಗಬಹುದಾ ನರಸಿಂಹಮೂರ್ತಿ?
ಅಮಿತ್ ಈಗ ಯಾವ ರೀತಿ ಆಗ್ತದೆ ಅಂದ್ರೆ, ಒಂದ್ ಕಡೆ ನೀವು ಬೇರೆ ಯಾರನ್ನ ಅವರ ಪಕ್ಷದಲ್ಲಿರುವಂತ ಬೇರೆ ಯಾರನ್ನೇ ಆದ್ರೂ ನಾವು ಗಮನಿಸ್ಕೋಬಹುದು. ಯಾಕಂದ್ರೆ ಜಿ ಟಿ ದೇವೇಗೌಡರು ಸಹ ಈಗ ಪಕ್ಷದಿಂದ ಹೊರಗಿಳಿದಿರೋದ್ರಿಂದ, ಮತ್ತೆ ಸಿ ಎಂ ಇಬ್ರಾಹಿಂ ಅವರು ಸಹ ಒಂದಿಷ್ಟು ಕಾನೂನು ಸಂಘರ್ಷ ತನಕನೂ ಸಹ ಹೋಗಿತ್ತು, ಅವರು ಹೊರಗಡೆ ಬಿದ್ದಿರೋದ್ರಿಂದ ಇನ್ನು ಈ ಒಂದು ವಿಚಾರದಲ್ಲಿ ಯಾರಿಗೆ ಪಟ್ಟವನ್ನ ಕಟ್ಟಬೇಕು ಅನ್ನೋದು ಯೋಚನೆ ಬಂದ್ರೆ ಖಂಡಿತವಾಗ್ಲೂ ಇನ್ನ ಸಾರಾ ಮಹೇಶ್ ಆಗಿರ್ಬೋದು, ಇವ್ರು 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 ಯಾರಿಗೂ ಸಹ ಆ ಒಂದು ಪಟ್ಟವನ್ನ ಕಟ್ಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್ ಹ್ಮ್ ಓಕೆ.
ಯಾಕೆಂದ್ರೆ ಇಲ್ಲಿ ಕುಟುಂಬ ರಾಜಕಾರಣ ಒಂದ್ ಕಡೆ ಅದು ಯಾವಾಗ್ಲೂ ಸಹ ಅದು ಕೂಗು ಇದ್ದೇ ಇದ್ದೇ ಇರುತ್ತದೆ, ಜೆ ಡಿ ಎಸ್ ನಲ್ಲಿ ಕುಟುಂಬ ರಾಜಕಾರಣ ಮಾಡ್ತಾರೆ ಅನ್ನೋದು.
ಹ್ಮ್
ಬಟ್ what next ಅಂತ ನೋಡೋದಾದ್ರೆ, ಅಂದ್ರೆ ರಾಜ್ಯಾಧ್ಯಕ್ಷರ ಒಂದು ಜವಾಬ್ದಾರಿಯನ್ನ ನಿಭಾಯಿಸುವಂತ ಒಂದು ಯುವಕ ಯಾರು? ಈಗ ನಾವು ಬಿಜೆಪಿಯನ್ನು ಸಹ ತೆಗೆದುಕೊಂಡು ಮಾತನಾಡೋದಾದ್ರೆ ಯುವಕನಿಗೆ ಪಟ್ಟವನ್ನ ಕಟ್ಟಿರುವಂತದ್ದು.
ಹ್ಮ್
ಯಾಕಂದ್ರೆ ವಿಜಯೇಂದ್ರ ಆ ಈ ಒಂದು ಬಿಜೆಪಿ ರಾಜ್ಯಾಧ್ಯಕ್ಷವನ್ನ ಅಂದ್ರೆ ರಾಜ್ಯಾಧ್ಯಕ್ಷರ ಪಟ್ಟವನ್ನ ಅಲಂಕರಿಸಿದ್ರು ಅಂದ್ರೆ ಜೆಡಿಎಸ್ಗೂ ಸಹ ಯುವಕರ ಅಗತ್ಯ ಇದೆ ಅನ್ನೋದು ಇಲ್ಲಿ ಕಂಡು ಬರ್ತದೆ. ಯಾಕೆಂದ್ರೆ ಒಂದ್ ಕಡೆ ಯುವಕರನ್ನ ಹಾಕಿದ್ರೆ ಒಂದು ಈಗ ಈ ಸೀನಿಯರ್ ಹಿರಿಯ ಶಾಸಕರು ಏನಿರ್ತದೆ ಪಕ್ಷದಲ್ಲಿ ಆ ಮೂಲವಾಗಿ ನೆಲೆಸಿರುವಂತಹ ಹಿರಿಯರು ಯಾರಿರ್ತಾರೆ ಅವ್ರಿಗೆ ಒಂದ್ ದೃಷ್ಟಿ ಒಂದ್ ರೀತಿಯಾಗಿ ಇರಿಸಿ ಮುರುಸು ಆಗ್ಬೋದು, ಮತ್ತೆ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ.
ಹ್ಮ್
ಇಂದಿನ ಸಭೆಯ ಮುಖ್ಯ ಉದ್ದೇಶವೇ ಅದು. ಯಾಕೆಂದ್ರೆ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಮೂರು ವಿಚಾರಗಳನ್ನು ಒಳಗೊಂಡ ಒಳಗೊಂಡಂತೆ ಒಂದು ರೀತಿಯಾಗಿ ಚರ್ಚೆಯನ್ನ ನಡೆಸಬೇಕು, ಒಂದು ಸರ್ವಸಮ್ಮತಿಯನ್ನ ಪಡೆದು ಆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಆಯ್ಕೆ ಮಾಡಬೇಕು ಅನ್ನೋ ಆಯ್ಕೆ ಮಾಡ್ತಾರೆ ಅನ್ನೋ ಒಂದಿಷ್ಟು ಸಾಧ್ಯತೆಗಳು ಈಗಾಗಲೇ ನಮ್ಗೆ ಕೇಳಿ ಬಂದಿರುವಂತದ್ದು ಮೂಲಗಳ ಪ್ರಕಾರ.
ಹ್ಮ್
ಒಂದ್ ಕಡೆ ಅಸಮಾಧಾನ ಅಂತೂ ಇದ್ದೇ ಇರ್ತದೆ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಈಗಾಗಲೇ ಪಕ್ಷದಲ್ಲಿರುವಂತಹ ಶಾಸಕರು ಸ್ಪಷ್ಟನೆ ನೀಡಿದರೆ ನಮ್ಮ ನಮ್ಮ ಅಂದ್ರೆ ಜೆಡಿಎಸ್ ಪಕ್ಷದ ಶಾಸಕರು ಯಾವುದೇ ಕಾರಣಕ್ಕೂ ಮಾರಾಟಕ್ಕಿಲ್ಲ ಅನ್ನೋ ಒಂದು ಪ್ರಶ್ನೆಯನ್ನ, ಒಂದು ಉತ್ತರವನ್ನು ಸಹ ಕಾಂಗ್ರೆಸ್ನವ್ರಿಗೆ ಬಹಿರಂಗವಾಗಿ ಕೊಟ್ಟಿದ್ರು. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಅವರ ದೇವೇಗೌಡರು ಕೂತ್ಕೊಂಡು ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಆ ಸಭೆಯಲ್ಲಿ ಕೂತ್ಕೊಂಡು ಮಾತನಾಡಿದ ನಂತರ ಈ ಒಂದು ಏನು ಬೆಳವಣಿಗೆಗಳಿರ್ತವೆ ಅವು ತಕ್ಷಣವೇ ಶಮನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಮತ್ತೆ ವಿಶ್ವಾಸಕ್ಕೆ ತೆಗೆದುಕೊಂಡು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪರ ನಿಲ್ಲುವಂತೆ ಒಂದು ರೀತಿಯಾಗಿ ಒಂದು ಸಲಹೆ ಸೂಚನೆಯನ್ನ ಕೊಡ್ತಾರೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಒಟ್ಟಾರೆ ಯಾವುದೇ ರೀತಿಯಾದಂತಹ ಭಿನ್ನಮತಗಳು ಸಾಮಾನ್ಯ, ಆದ್ರೆ ಈ ಒಂದು ಸಭೆಯ ಮೂಲಕವೇ ಅದನ್ನ ಶಮನ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಅಂತ ತಿಳಿದು ಬಂದಿರುವಂತದ್ದು ಅಮಿತ್.
ಓಕೆ, ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ವಿ ಜೆಡಿಎಸ್ ನಾಯಕರಿಗೆ ಆಪರೇಷನ್ ಕಾಂಗ್ರೆಸ್ ಭೀತಿ ಈಗ ಶುರುವಾಗಿರುವಂತದ್ದು. ಜೆಡಿಎಸ್ ನ ಹಾಲಿ ಏನು ಜೆಡಿಎಸ್ ನ ಹಾಲಿ ಹಾಗೆ ಮಾಜಿ ಶಾಸಕರನ್ನ ಸೆಳೆಯಲು ಕೈಪಡೆ ಕಸರತ್ತನ್ನ ಪಡಿತಾ ಇದೆ. ಇನ್ನೊಂದೆಡೆ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಸಭೆಯನ್ನ ದೇವೇಗೌಡರು ಈಗಾಗಲೇ ಕರೆದಿರುವಂತದ್ದು. ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು, ಕುಂದುಕೊರತೆಯನ್ನ ಆಲಿಸಲು ಈ ಒಂದು ಸಭೆಯನ್ನ ಕರೆಯಲಾಗಿದೆ. ಇದರ ಜೊತೆಗೆ ನಿಖಿಲ್ಗೆ ಪಕ್ಷದ ಜವಾಬ್ದಾರಿಯನ್ನ ನೀಡುವ ಬಗ್ಗೆ ಚರ್ಚೆಯನ್ನ ಮಾಡಲಾಗುತ್ತೆ ಎಂಬುದಾಗಿ ಕೂಡ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಶಾಸಕರು ಹಾಗೆ ಮುಖಂಡರ ಅಭಿಪ್ರಾಯವನ್ನ ಎಚ್ ಡಿ ದೇವೇಗೌಡರು ಕೇಳಲಿದ್ದಾರೆ. ಬಳಿಕ ನಿಖಿಲ್ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಅಂತಿಮ ತೀರ್ಮಾನವನ್ನ ತೆಗೆದುಕೊಳ್ಳಲಾಗುತ್ತೆ. ಸಭೆಯಲ್ಲಿ ಏನು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಭಾಗಿಯಾಗಲಿದ್ದಾರೆ.